ಗಾಂಧಿ ಚೌಕ್ನಲ್ಲಿ ಆಟೋಗಳಿಗೆ ನಿಲ್ದಾಣ ಕಲ್ಪಿಸುವಂತೆ ಆಟೋ ಚಾಲಕರು ವಿಜಯಪುರ ನಗರದ ದರ್ಬಾರ್ ಮೈದಾನದಲ್ಲಿ ಪ್ರತಿಭಟನೆ ನಡೆಸಿದರು. ವಿಜಯಪುರ ನಗರದ ಗಾಂಧಿ ಚೌಕ್ನಲ್ಲಿ ಆಟೋಗಳಿಗೆ ನಿಲ್ದಾಣವನ್ನು ಕಲ್ಪಿಸಬೇಕು. ಅಲ್ಲದೆ ನಗರದ ಹೃದಯ ಭಾಗವಾದ ಗಾಂಧಿ ಚೌಕ್ನಲ್ಲಿ ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ಇದರಿಂದ ಆಟೋ ಚಾಲಕರಿಗೆ ಆರ್ಥಿಕ ಸುಧಾರಣೆ ಆಗುತ್ತದೆ ಎಂದು ಆಗ್ರಹಿಸಿದರು. ಅದಕ್ಕಾಗಿ ಸಂಚಾರಿ ಪೊಲೀಸರು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ನಿಲ್ದಾಣ ಕಲ್ಪಿಸಬೇಕು ಎಂದರು.
ಅಂದ್ರೆ ಪಬ್ಲಿಕ್ ಸಮಸ್ಯೆ ಆಗ್ತದೆ, ವೆಹಿಕಲ್ ಹೋಗೋದ್ ಸಮಸ್ಯೆ ಆಗ್ತದೆ. ಇವ್ರು ಆಟೋದವ್ರು ಹೋಗಿ ನಿಂತ್ರಪ್ಪ ಅಂದ್ರೆ ಕಾಯಿಪಲ್ಯದವ್ರು ಸಂಜಾರದವ್ರು ಬಂದ್ ಕುಂದ್ರಪ್ಪ ಅಂತಂದ್ರೆ ಅಲ್ಲಿ ಪೊಲೀಸ್ ಅವ್ರು ಎಬ್ಬಿಸ್ಬೇಕಾ? ಆಗುದಿಲ್ಲ. ಆಟೋದವ್ರನ್ನ ಓಡಿಸ್ಬೇಕಾ? ಪಾಪ ಅವ್ರು ಬಡವ್ರು ಮಾಡ್ಕೊಂಡ್ ತಿನ್ನಕ್ ತೊಂದರೆ ಆಗ್ತದೆ. ಆ ಕೆಲಸ ಪೊಲೀಸರು ಬೆನ್ನ ಹತ್ತೋದ್ ಬೇಡ. ಸರಿ, ಅವರು ಅವ್ರಿಗೆ ಕಾಯಿಪಲ್ಯದವ್ರಿಗೆ ಅವ್ರಿಗೆ ತೊಂದರೆ ಇಲ್ಲ, ಇವರು ದುಡ್ಕೊಂಡ್ ತಿನ್ನೋರು, ಅವರು ದುಡ್ಕೊಂಡ್ ತಿನ್ನೋರು. ಆ ಕೆಲಸ ಆಗ್ಬಾರ್ದಂತ ಅಲ್ಲಿ ರೋಡ್ ಕ್ಲಿಯರ್ ಮಾಡ್ಯಾರ. ನಿಮಗೊಂದು ಪರ್ಮನೆಂಟ್ ಅದು ಆಟೋ ಸ್ಟ್ಯಾಂಡ್ ಆಗ್ತದ ಅನ್ನೋ ಉದ್ದೇಶದಿಂದ ಆ ಕೆಲಸ ಅಧಿಕಾರಿಗಳು ಹೇಳ್ಯಾರ. ಅಲ್ಲಿ ನಿಮಗೆ ಸಮಸ್ಯೆ ಕಾಣಿಸ್ತಿತ್ತು ಅಂದ್ರೆ ನಿಂದಿರ್ಲಿ, ಇಲ್ಲ ಅಂತಂದ್ರೆ ಸ್ಟೇಷನ್ ರೋಡ್ದವ್ರು ಹೆಂಗ್ ಬರ್ತಾರ ಹಂಗ್ ಬರ್ಲಿ. ಒಂದು ನಮ್ಮ ಅನಿಸಿಕೆ, ನಿಮ್ಮೆಲ್ಲರ ಅನಿಸಿಕೆ ಏನದ ಅಲ್ಲಿ ಅಧಿಕಾರಿಗಳು ಬಂದ ಬರ್ರಿ ಹೇಳ್ರಿ, ಅವ್ರು ಏನ್ ಹೇಳ್ತಾರ ಅದನ್ನ ಫಾಲೋ ಅಪ್ ಮಾಡ್ರಿ. ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಹೊಟ್ಟಿ ಮ್ಯಾಗ ಕಾಲ್ ಕೊಟ್ಕೊಳ್ಳೋ ಕೆಲಸ ಮಾಡ್ಬೇಡ್ರಿ, ಹೋಗ್ಬಿಡ್ರಿ. ಸಂಜೀವನ ನಮಸ್ಕಾರ ಅಣ್ಣ. ಹಾ, ಅದೇ ಇಲ್ಲೇ ಅದೀನಿ ನಾನು, ಅದೇ ನಿನ್ನೆ ಅದೇ ಏನಿಲ್ಲ, ಇಲ್ಲ ನಾ ಹೇಳಿದೀವಿ ಐದ್ ಗಂಟೆಗೆ ಬರಾಕ್ ಹೇಳಿದೀವಿ, ಅವರು ಬಂದಾರ, ಕೆಲವೊಬ್ರು ಹಿರಿಯರ ಬಂದಾರ, ಐದ್ ಗಂಟೆಗೆ ಬರಾಕ್ ಹೇಳಿದೀನಿ. ಅವರು ಐದ್ ಗಂಟೆ ತನಕ ನಾವು ಕುಂದ್ರಂದ್ರೆ ಇಲ್ಲೇ ಕುಂದಿರ್ತೀವಿ ಸರ, ನಮಗ ಅಲ್ಲಿ ವಾಜಪೇಯಿ ರೋಡೇ ಬೇಕಂತಾರ ಅವ್ರು. ಹಾ, ಅದೇ ಅದೇ ಅನ್ನಕತ್ತಾರ ಅವರು. ಈಗ ಐದ್ ಗಂಟೆಗೆ ಬರಾಕ್ ಹೇಳಿದೀನಿ, ಒಂದ್ ಹದಿನೈದು ಇಪ್ಪತ್ತು ಜನ ಬರ್ರಿ, ನೀವು ಏನ್ ಕೇಳ್ಕೊತೀರಿ ಕೇಳ್ಕೊರಿ, ನಿಮ್ಗ ಸಮಸ್ಯೆ ಎಲ್ಲಿ ಆಗ್ತದ ಅದನ್ನು ಕೇಳ್ಕೊರಿ. ಅಲ್ಲಿ ಪಬ್ಲಿಕ್ ಸಮಸ್ಯೆ ನಮಗ್ ಆಗ್ತೈತೆ ಅಂದ್ರೆ ನಾವು ಹೇಳ್ತೀವಿ, ಎಲ್ಲಿ ಕೊಡ್ಬೇಕು ಸ್ಟ್ಯಾಂಡ್ ಅನ್ನೋದ್ರ ಬಗ್ಗೆ ನಾವು ತೀರ್ಮಾನ ಮಾಡ್ಕೊಡ್ತೀವಿ, ಅದನ್ನು ಹೇಳಿದೀನಿ.
ಬರ್ರಿಪ್ಪ, ಐದು ಗಂಟೆಗೆ ಬರ್ರಿ. ಸಾಹೇಬ್ರ ಐದು ಗಂಟೆಗೆ ಬರಾಕ್ ಹೇಳ್ತಾರತ್ತ, ಬರ್ರಿ.
ಅಲ್ಲಿ ಗಾಂಧಿ ಚೌಕನಾಗ ಆಟೋಗಳು ಬೇಡ ಅಂತ ಹೇಳಕತ್ತಾರೆ ಸರ್.
ಹಾಂ.
ನಮಗೆ ದುಡ್ಕೊಂಡು ದಿನ ಖಾಲಿ ಇಲ್ರಿ. ಮೊದಲು ಹಿಡ್ಕೊಂಡು ಈಗ ಒಂದು ಐವತ್ತು ವರ್ಷ ಹಿಡ್ಕೊಂಡದು ಆಟೋದ ಜಾಗ ಇದ್ದಿದ್ದು ಕರೆ ರೀ. ಸಿಟಿ ದೊಡ್ಡದಾಗನ, ಬಸ್ ಸ್ಟ್ಯಾಂಡ್ ದೊಡ್ಡದಾಗನ ತೆಗಿಲಿಕ್ಕೆ ಹೋಗ್ತಾರೆ ಅವರು. ಅಲ್ಲಿ ಅಲ್ಲಿ ಹೋರಿ, ಇಲ್ಲಿ ಹೋರಿ ಅಂತ ಹೇಳ್ತಾರೆ ಸರ್. ಹೆಂಗೆ ಆಗ್ತಾರೆ? ಆಗಂಗಿಲ್ಲ ನಮಗೆ. ಅದು ಏನೇ ಮಾಡ್ರಿ, ಅದೇ ಸರ್ಕಾರ ಕೊಡ್ರಿ ಅಂತ ನಾವು ಇದೇ ಕೇಳೋದು.
ಎಲ್ಲಿ ಬೇಕು? ಯಾವ ಸ್ಟ್ಯಾಂಡ್ ನಿಮಗೆ?
ಈ ಗಾಂಧಿ ಸರ್ಕಲ್ ಮುಂದೆ. ಯಾಕ್ರಿ, ಪಬ್ಲಿಕ್ ಇರೋದೇ ಅಲ್ಲಿ. ಬಂಗಾರ ಅಂಗಡಿ ಅಲ್ಲಿ, ಯಾವ ನೋಟ್ಬುಕ್ ಅಲ್ಲಿ, ತರಕಾರಿ ಅಲ್ಲಿ, ಏನೇ ಹಣ್ಣು ಹಂಪಲ್ ಆದರೂ ಅಲ್ಲೇ ರೀ ಬಂದು ಬರೋದು ಅಲ್ಲೇ, ನಾವು ಇದು ಮಾಡೋದು ಅಲ್ಲೇ ರೀ.
ಅಲ್ಲಿ ತೆಗ್ದಿದ್ದಕ್ಕ ಜನರಿಗೆ ತ್ರಾಸ ಯಾಕಂದ್ರ ಮಹಿಳಾ ಸಂಘದವರು ಮಾತಾಡ್ತಾರ, ನಮ್ಮ ಜೊತೆ ಕರ್ಕೊಂಡ್ ಬರ್ತಾರೆ ಅವ್ರು ಹೇಳ್ಯಾರ.
ರಸ್ ಭಾಳ ಆಗ್ತದೆ ಸರ್. ಅದಕ್ಕೆ ಅದಕ್ಕೆ ನಾವೇನಂತಾರೆ ಸರ್, ಏನೇ ಮಾಡ್ರಿ ದಯವಿಟ್ಟು ಅದೊಂದು ಜಾಗ ಬಿಡಿಸ್ಬೇಡ್ರಿ ಸರ್. ಇದನ್ನೇ ಒಂದು ರಿಕ್ವೆಸ್ಟ್ ಮಾಡಿ ಕೇಳೋದ್ರಿ.
ತಮ್ಮ ಹೆಸರು ಹೇಳ್ರಿ.
ಹನುಮಂತರ ಈರಪ್ಪ ಬೋಳೆಗಾವ್, ಯೋಗಾಪುರ.